ನಮಸ್ಕಾರ ಸ್ನೇಹಿತರೆ, Colors Kannada Bigg Boss season 12ರ ಅಂತಿಮ ಘಟ್ಟ ಬಂದು ತಲುಪಿದೆ. ಫಿನಾಲೆ ವಾರದಲ್ಲಿ ದೊಡ್ಮನೆ ರಂಗೇರಿದೆ. ಸ್ಪರ್ಧಿಗಳು ವೋಟ್ ಮಾಡುವಂತೆ ವೀಕ್ಷಕರಲ್ಲಿ ಮನವಿ ಮಾಡ್ತಿದ್ದಾರೆ. ಇನ್ನು ಸ್ಪರ್ಧಿಗಳು ಬಿಗ್ ಬಾಸ್ ಮುಂದೆ ಬೇಡಿಕೆಗಳನ್ನ ಇಟ್ಟಿದ್ದಾರೆ. ಮೂರರಲ್ಲಿ ಒಂದು ಬೇಡಿಕೆ ಈಡೇರಿಸುವುದಾಗಿ ಬಿಗ್ ಬಾಸ್ ಹೇಳಿದ್ದಾರೆ. ಆದ್ರೆ ಬಿಗ್ ಬಾಸ್ ಸೀಸನ್ 10ರಲ್ಲಿ ವರ್ತೂರ್ ಸಂತೋಷ್ ಇಟ್ಟಿದ್ದ ಬೇಡಿಕೆ ಕೇಳಿ ಬಿಗ್ ಬಾಸ್ ಶಾಕ್ ಆಗಿದ್ರು. ಹಳ್ಳಿಕಾರೋಡಿಯ ಎಂದೇ ಖ್ಯಾತರಾಗಿರುವ Varthur Santosh Bigg Boss season 10ರಲ್ಲಿ ಸ್ಪರ್ಧಿಯಾಗಿದ್ರು. ಫಿನಾಲೆವರೆಗೂ ಇದ್ದು 5ನೇ ರನ್ನರ್ ಅಪ್ ಆಗಿದ್ರು. 111 ದಿನಗಳ ಕಾಲ ದೊಡ್ಡಮನೆಯಲ್ಲಿ ಉಳಿದುಕೊಂಡಿದ್ರು. ಬಿಗ್ ಬಾಸ್ ಬಳಿಕ ಕೂಡ ತಮ್ಮ ಮಾತಿನ ಶೈಲಿಯಿಂದ ಸೋಷಿಯಲ್ ಮೀಡಿಯಾದಲ್ಲಿ ಗಮನ ಸೆಳೆಯುತ್ತಿದ್ದಾರೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಇದ್ದಾಗಲೇ ಸಂತೋಷ್ ಹುಲಿಯುಗುರು ಪ್ರಕರಣದಲ್ಲಿ ಜೈಲಿಗೆ ಹೋಗುವಂತಾಗಿತ್ತು. ಬಳಿಕ ಜಾಮೀನು ಪಡೆದು ಹೊರಬಂದು ಮತ್ತೆ ದೊಡ್ಡಮನೆ ಒಳಗೆ ಹೋಗಿದ್ರು. ಈ ವಾರ ಬಿಗ್ ಬಾಸ್ ಮನೆ ಸ್ಪರ್ಧಿಗಳಿಗೆ ತಮ್ಮ 3 ಬೇಡಿಕೆಗಳನ್ನ ಇಡಲು ಬಿಗ್ ಬಾಸ್ ಹೇಳಿದ್ದಾರೆ. ಎಲ್ಲರೂ ಇಂಟ್ರೆಸ್ಟಿಂಗ್ ಎನಿಸುವಂತೆ ತಮ್ಮ ಪಟ್ಟಿ ಕೊಟ್ಟಿದ್ದಾರೆ. ಬಿಗ್ ಬಾಸ್ ಮನೆಗೆ ಮೀನುಗಾರರು ಬರಬೇಕು, ಸಮುದ್ರಕ್ಕಿಳಿದು ಮೀನು ಹಿಡಿದು ತರುವ ಅವರ ಸವಾಲುಗಳ ಬಗ್ಗೆ ಮಾತನಾಡಲು ಅವಕಾಶ ಕೊಡಬೇಕು, ಅಥವಾ ಬಿಗ್ ಬಾಸ್ ಮನೆಗೆ ಹುಲಿ ನೃತ್ಯದ ಕಲಾವಿದರು ಬರಬೇಕು, ಇಲ್ಲದೆ ಬಿಗ್ ಬಾಸ್ ಮನೆಯಲ್ಲಿ ಕನ್ನಡ ನಾಟಕ ನೋಡಬೇಕು ಎಂದು ರಕ್ಷಿತಾ 2 ಆಸೆಗಳನ್ನ ವ್ಯಕ್ತಪಡಿಸಿದ್ದಾರೆ. ಗಿಲ್ಲಿ ತಮ್ಮ 3 ಆಸೆಗಳನ್ನ ಕಾಗದದಲ್ಲಿ ಬರೆದು ಕ್ಯಾಮೆರಾ ಮುಂದೆ ಪ್ರದರ್ಶಿಸಿದ್ದಾರೆ. ಬಿಗ್ ಬಾಸ್ ಮನೆ ಟಿವಿಯಲ್ಲಿ ಒಳ್ಳೆ ಸಿನಿಮಾ ನೋಡ್ಬೇಕು, ಅಥವಾ ಬಿಗ್ ಬಾಸ್ ಮನೆಯಲ್ಲಿರುವ ಆನೆಯ ಮೇಲೆ ಒಮ್ಮೆ ಕೂರ್ಬೇಕು, ಅಥವಾ ನನಗೆ ನಲ್ಲಿ ಮೂಳೆ ಅಂದ್ರೆ ಬಹಳ ಇಷ್ಟ, ಬರೀ ನಲ್ಲಿ ಮೂಳೆ ತಿಂದು ಬೆಳಗ್ಗೆ 1 ಗಂಟೆ ಮಲಗಬೇಕು, ಆದ್ರೆ ನಾಯಿ ಬೊಗಳುವ ಸೌಂಡ್ ಬರಬಾರ್ದು ಎಂದು ಗಿಲ್ಲಿ ಹೇಳಿದ್ದಾರೆ. 2 ವರ್ಷಗಳ ಹಿಂದೆ ಬಿಗ್ ಬಾಸ್ ಸೀಸನ್ 10ರ ಸ್ಪರ್ಧಿಗಳಿಗೆ ಇದೇ ರೀತಿ ಅವಕಾಶ ಕೊಡಲಾಗಿತ್ತು. ಆಗ ವರ್ತೂರ್ ಸಂತೋಷ್ ಇಟ್ಟಿದ್ದ ಬೇಡಿಕೆ ಕೇಳಿ ಬಿಗ್ ಬಾಸ್ ಅಚ್ಚರಿಗೊಂಡಿದ್ದರು. ಅದನ್ನ ಈಡೇರಿಸಲು ಸಾಧ್ಯವೇ ಇಲ್ಲ, ಬೇರೆ ಏನಾದ್ರೂ ಕೇಳಿ ಎಂದು ಬಿಟ್ಟಿದ್ದರು. ಆ ವಿಡಿಯೋ ಈಗ ವೈರಲ್ ಆಗ್ತಿದೆ. ಬಿಗ್ ಬಾಸ್ ಶೋನಲ್ಲಿ ಬಿಗ್ ಬಾಸ್ ಅಂದ್ರೆ ಯಾರು ಎನ್ನುವುದು ಯಾರಿಗೂ ಗೊತ್ತಿಲ್ಲ. ಒಂದು ಅಶರೀರವಾಣಿ ಮಾತ್ರ ಮನೆ ಮಂದಿಗೆಲ್ಲ ಸಲಹೆ ಸೂಚನೆ ಕೊಡುತ್ತೆ. ಆ ಧ್ವನಿ ಯಾರದ್ದು ಎನ್ನುವುದನ್ನ ಕೂಡ ರಹಸ್ಯವಾಗಿ ಇಡಲಾಗಿದೆ. ಆದ್ರೆ ಅಂದು ವರ್ತೂರ್ ಸಂತೋಷ್ ನಾನು ಬಿಗ್ ಬಾಸ್ ನ ನೋಡ್ಬೇಕು, ಈ ಧ್ವನಿ ಮಾತನಾಡುವ ವ್ಯಕ್ತಿಯನ್ನ ನೋಡ್ಬೇಕು ಎನ್ನುವುದು ನನ್ನ ಆಸೆ ಎಂದಿದ್ರು. ನಿಮ್ಮ ಆಸೆಯನ್ನ ಬದಲಾಯಿಸಿ ಯೋಚಿಸಿ, ನೀವು ಕೇಳಿರುವುದು ಸಾಧ್ಯವೇ ಇಲ್ಲ ಎಂದು ಬಿಗ್ ಬಾಸ್ ಹೇಳಿದ್ರು. ವರ್ತೂರ್ ಸಂತೋಷ್ ಬೇಡಿಕೆ ಕೇಳಿ ಬಿಗ್ ಬಾಸ್ ಕೂಡ ಶಾಕ್ ಆಗಿದ್ರು ಎಂದು ವಿಡಿಯೋ ವೈರಲ್ ಮಾಡಲಾಗ್ತಿದೆ. ಇನ್ನು ಈ ಭಾನುವಾರ ಬಿಗ್ ಬಾಸ್ 12 ಫಿನಾಲೆ ನಡೆಯಲಿದೆ. ಸದ್ಯ ಮನೆ ಒಳಗೆ 7 ಮಂದಿ ಸ್ಪರ್ಧಿಗಳು ಉಳಿದುಕೊಂಡಿದ್ದಾರೆ. ವಾರದ ಮಧ್ಯೆ ಒಬ್ಬರು ಎಲಿಮಿನೇಟ್ ಆಗಿ ಹೊರಬರಲಿದ್ದಾರೆ. ಉಳಿದ 6 ಮಂದಿ ಫಿನಾಲೆಗೆ ಹೋಗಲಿದ್ದಾರೆ. ಸ್ನೇಹಿತರೆ, ಮಿಡ್ ನೈಟ್ ಎಲಿಮಿನೇಷನ್ ಅಲ್ಲಿ ಯಾರು ಹೋಗ್ಬೋದು ಅಂತ ಊಹಿಸ್ತೀರಾ ಅನ್ನೋದ್ರ ಬಗ್ಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.